ಉತ್ತರ ಕನ್ನಡದ ಹಸಿರು ಹೊದಿಕೆಯ ನಡುವೆ, ಅರಣ್ಯ, ಹೊಳೆ ಮತ್ತು ನದಿಗಳ ಮಧ್ಯೆ ಎತ್ತರವಾಗಿ ನಿಂತಿರುವ ಮಿರ್ಜಾನ ಕೋಟೆ ಒಂದು ಕಾಲದಲ್ಲಿ ರಹಸ್ಯಮಯ ಶಕ್ತಿಗಳ ನೆಲೆವಾಗಿತ್ತು ಎಂದು ಜನರು ಹೇಳುತ್ತಾರೆ. ಇಂದಿಗೂ ಆ ಕೋಟೆ ತನ್ನ ಭವ್ಯತೆ ಮತ್ತು ಮೌನದಿಂದ ಪೌರಾಣಿಕ ಕಥೆಗಳ ಸುಳಿವು ನೀಡುತ್ತದೆ. ಹಿರಿಯರ ಮಾತಿನಂತೆ ಈ ಕೋಟೆಯನ್ನು ಧೀರವಾದ ರಾಣಿ ಚನ್ನಭೈರದೇವಿ ಕಟ್ಟಿಸಿದರು. ತಮ್ಮ ರಾಜ್ಯವನ್ನು ಆಕ್ರಮಣಕಾರರಿಂದ ರಕ್ಷಿಸಲು ಅವರು ಬಲಿಷ್ಠ ಗೋಡೆಗಳುಳ್ಳ ಕೋಟೆಯನ್ನು ನಿರ್ಮಿಸಿದ್ದರು. ಕೋಟೆಯ ತಳಭಾಗದಲ್ಲಿ ಗುಹೆಗಳು, ರಹಸ್ಯ ಮಾರ್ಗಗಳು ಮತ್ತು ಭೂಗತ ಕೊಠಡಿಗಳು ಇವೆಂದು ಕಥೆಗಳು ತಿಳಿಸುತ್ತವೆ. ಈ ಕೋಟೆಯೊಳಗೆ ಅದೃಶ್ಯ ಧನವಸ್ತು ಅಡಗಿದೆ ಎಂಬ ನಂಬಿಕೆ ಜನರಲ್ಲಿ ಹರಡಿದೆ. ದೇವರ ಆಶೀರ್ವಾದದಿಂದ ಬಂದ ಬಂಗಾರ, ವಜ್ರ ಮತ್ತು ಮಾಣಿಕ್ಯಗಳನ್ನು ರಾಣಿ ಅಡಗಿಸಿದ್ದಾಳೆ. ಅದನ್ನು ಕಾಯಲು ಆಕೆ ಒಂದು ಅದೃಶ್ಯ ಶಕ್ತಿಗೆ ಶಪಥ ಮಾಡಿದ್ದಾಳೆ. ಯಾರಾದರೂ ಸ್ವಾರ್ಥದಿಂದ ಅದನ್ನು ಪಡೆಯಲು ಪ್ರಯತ್ನಿಸಿದರೆ ಕೋಟೆಯ ಗೋಡೆಗಳು ಸ್ವತಃ ಕಮರಿಸಿ ಅವರನ್ನು ಕತ್ತಲೆಯೊಳಗೆ ನುಂಗಿಬಿಡುತ್ತವೆ ಎಂದು ನಂಬಲಾಗಿದೆ. ಮತ್ತೊಂದು ಪೌರಾಣಿಕ ಕಥೆಯ ಪ್ರಕಾರ, ರಾತ್ರಿ ವೇಳೆ ಕೋಟೆಯ ಗೋಡೆಗಳ ಮೇಲೆ ಶ್ವೇತವಸ್ತ್ರದ ಮಹಿಳೆ ಕಾಣಿಸಿಕೊಳ್ಳುತ್ತಾಳೆ. ಕೈಯಲ್ಲಿ ದೀಪ ಹಿಡಿದು ಮೆಟ್ಟಿಲುಗಳ ಮೇಲೆ ತಿರುಗಾಡುವ ಆಕೆಯನ್ನು ಕೆಲವರು ರಾಣಿಯ ಆತ್ಮವೆಂದು ಭಾವಿಸುತ್ತಾರೆ.
ಆಕೆ ಕೋಟೆ ಮತ್ತು ಧನವಸ್ತುವನ್ನು ಇನ್ನೂ ರಕ್ಷಿಸುತ್ತಾಳೆ ಎಂದು ಜನರು ಗೌರವದಿಂದ ಹೇಳಿಕೊಳ್ಳುತ್ತಾರೆ. ಮಳೆಯ ಸಮಯದಲ್ಲಿ ಗೋಡೆಗಳ ನಡುವೆ ಹರಿಯುವ ನೀರಿನ ಶಬ್ದ, ಹಳೆಯ ಕಲ್ಲಿನ ಸದ್ದು ಮತ್ತು ಗಾಳಿಯ ಗೀಳು ಇವೆಲ್ಲವೂ ಆ ಪೌರಾಣಿಕ ನೆನಪುಗಳನ್ನು ಜೀವಂತಗೊಳಿಸುತ್ತವೆ. ಹೀಗಾಗಿ ಮಿರ್ಜಾನ ಕೋಟೆ ಕೇವಲ ಇತಿಹಾಸ.